NAYANA BHARGAVA NEWS ಮುಖ್ಯಾಂಶಗಳು. ಫೆಬ್ರವರಿ 1 ಮತ್ತು 2 ಕೂಡಲ ಸಂಗಮದಲ್ಲಿ ವೀರಶೈವ ಲಿಂಗಾಯತ ಹಂಡೆವಜರ ಸಮಾಜದ ರಾಜ್ಯ ಮಟ್ಟದ 3ನೇ ಬೃಹತ್ ಸಮಾವೇಶ. 1 ಲಕ್ಷಕ್ಕೂ ಹೆಚ್ಚು ಜನರು ಸೇರುವ ನಿರೀಕ್ಷೆ. ವಾರ್ತೆಗಳ ವಿವರ. ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಹಂಡೆವಜರೆ ಸಮಾಜ ಮತ್ತು ಕಲಬುರಗಿ ಚಾಲುಕ್ಯ ಸಂಸ್ಕೃತಿ ಅಧ್ಯಯನ ಪೀಠದ ಸಹಯೋಗದಲ್ಲಿ ಫೆಬ್ರವರಿ 1 ಮತ್ತು 2ರಂದು ರಾಜ್ಯಮಟ್ಟದ 3ನೇ ಬೃಹತ್ ಸಮಾವೇಶ, ವಿಚಾರ ಸಂಕಿರಣ, ಗ್ರಂಥಗಳ ಲೋಕಾರ್ಪಣೆ, ಪ್ರತಿಭಾ ಪುರಸ್ಕಾರ, ಸಾಧಕರ ಸನ್ಮಾನ ಸಮಾರಂಭ ಕೂಡಲ ಸಂಗಮದ ಸಭಾ ಮಂಟಪದಲ್ಲಿ ಜರುಗಲಿದೆ. ಈ ಸಮಾವೇಶ ಯಶಸ್ವಿಗೆ ಮುದ್ದೇಬಿಹಾಳ ತಾಲೂಕಿನ ಹಂಡೆವಜರ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಸಮಾಜದ ವಿಜಯಪುರ ಜಿಲ್ಲಾಧ್ಯಕ್ಷ ಸಂಗನಗೌಡ ಕರ್ಮಂಟನಾಳ್, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ನಾಗರಾಜ್ ತಂಗಡಗಿ ಬಸರಕೋಡ್, ಮುದ್ದೇಬಿಹಾಳ ತಾಲೂಕಾ ಅಧ್ಯಕ್ಷ ಎಂಬಿ ಬಿರಾದಾರ್ ವಕೀಲರು ಕರೆ ನೀಡಿದರು. ಬುಧವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸಮಾಜ ಬಾಂಧವರಿಗೆ ಅವರು ಕರೆ ನೀಡಿದರು. ರಾಜ್ಯಮಟ್ಟದ 3ನೇ ಬೃಹತ್ ಸಮಾವೇಶದಲ್ಲಿ ರಾಜ್ಯದ ವಿವಿಧ ಜಿಲ್ಲೆ ತಾಲೂಕುಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಬಂಧುಗಳು ಭಾಗವಹಿಸಲಿದ್ದು, ಅಂದಾಜು 1 ಲಕ್ಷಕ್ಕೂ ಹೆಚ್ಚು ಜನರು ಸೇರುವ ನಿರೀಕ್ಷೆ ಇದೆ. ಮುದ್ದೇಬಿಹಾಳ ತಾಲೂಕಿನಿಂದ ಒಟ್ಟು 200ಕ್ಕೂ ಹೆಚ್ಚು ಕ್ರೂಸರ್ ವಾಹನಗಳ ವ್ಯವಸ್ಥೆ ಆಯಾ ಗ್ರಾಮ ಪಟ್ಟಣದಿಂದ ಮಾಡಲಾಗಿದೆ ಎಂದು ತಿಳಿಸಿದರು.
ಲಿಂಗಾಯತ ಹಂಡೆವಜೀರ ಸಮಾಜ ಬೆಂಗಳೂರು, ಚಾಲುಕ್ಯ ಅಧ್ಯಯನ ಸಂಸ್ಕೃತಿ ಅಧ್ಯಯನ ಪೀಠ ಕಲಬುರಗಿ ಇವರ ಸಹಯೋಗದಲ್ಲಿ 1 2ನೇ 1 ಫೆಬ್ರವರಿ 1 ಹಾಗೂ 2ನೇ ತಾರೀಕಿನ 2 ದಿನದ ಕಾರ್ಯಕ್ರಮ. 1ನೇ ತಾರೀಕಿಗೆ ವಿಚಾರ ಸಂಕಿರಣ ಉದ್ಘಾಟನಾ ಸಮಾರಂಭ. ಇದಕ್ಕೆ ದಿವ್ಯ ಸಾನ್ನಿಧ್ಯ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳು, ಪೀಠಾಧ್ಯಕ್ಷರು, ನಿಡುಮಾಮಿಡಿ ಜಗದ್ಗುರುಗಳು ಮಠ, ಗೂಳೂರು ಮಹಾಸಂಸ್ಥಾನ. ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳು, ಹೇಮಕೂಟ ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ, ಹೊಸಪೇಟೆ, ಬಳ್ಳಾರಿ ಹಾಲಕಿರುಗಳು. ಗುರು ಮಹಾಂತ ಸ್ವಾಮಿಗಳು, ಚಿತ್ತರಗಿ ಸಂಸ್ಥಾನ ಮಠ, ಇಳಕಲ್. ಇದು 1ನೇ ತಾರೀಕಿನ ದಿನ ವಿಚಾರ ಸಂಕಿರಣ ಉದ್ಘಾಟನಕ್ಕೆ ಗುರುಗಳು ಬರ್ತಾರೆ.
1ನೇ ತಾರೀಕಿಗೆ ವಿಚಾರ ಸಂಕಿರಣ ಉದ್ಘಾಟನಾ ಸಮಾರಂಭ. ಅದೇ ತರನಾಗಿ ಹಂಡೆ ಅರಸರ ಆಕಾರಗಳ ವಿಚಾರ ಸಂಕಿರಣಗಳದವು, ಹಂಡೆ ಅರಸರ ಅಭಿವೃದ್ಧಿ ಚಿಂತನೆಗಳದವು, ಹಂಡೆ ಅರಸರ ಪ್ರಕಟ ಕೃತಿಗಳು ಪರಾಮರ್ಶೆಗಳದವು, ಹಂಡೆ ವಜೀರ್ ಜನಾಂಗದ ಅನನ್ಯತೆ ಅಂತ ಗೋಷ್ಠಿಗಳದವು, 4 ಗೋಷ್ಠಿಗಳದವು. ತದನಂತರ ಎರಡನೇ ಕಾರ್ಯಕ್ರಮ ಅದು ಬೃಹತ್ ಸಮಾವೇಶ.
ಎರಡನೇ ಬೃಹತ್ ಸಮಾವೇಶ ಉದ್ಘಾಟನಾ ಕಾರ್ಯಕ್ರಮ 2ನೇ ತಾರೀಕಿಗೆ. ಇವರು ಕಾರಣ ಜಗದ್ಗುರು ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳು ಇವರು ಇರ್ತಾರೆ. ಕೊಟ್ಟೂರು ಸ್ವಾಮಿಗಳು. ಹಾಂ, ಇರ್ತಾರೆ. ಎರಡು ಹಂಡೆ ಅರಸರ ಭಾವಚಿತ್ರ ಅನಾವರಣ. ಇದು ಉದ್ಘಾಟಕರು MB Patil, ಜಿಲ್ಲಾ ಉಸ್ತುವಾರಿ ಬಿಜಾಪುರ. ಹಂಡೆ ಅರಸರ ಭಾವಚಿತ್ರ ಅನಾವರಣ ಶಿವಾನಂದ ಪಾಟೀಲ್, ಉಸ್ತುವಾರಿ ಸಚಿವರು ಹಾವೇರಿ ಹಾಗೂ ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವರು. ರಮೇಶ್ ಜಿಗಜಿಣಗಿ ಲೋಕಸಭಾ ಸದಸ್ಯರು, PC ಗದ್ದಿಗೌಡರು, ನಾರಾ ಭರತ್ ರೆಡ್ಡಿ ಶಾಸಕರು ಬಳ್ಳಾರಿ ನಗರ. ಅಧ್ಯಕ್ಷತೆ SS Patil, ರಾಜ್ಯಾಧ್ಯಕ್ಷ ವೀರಶೈವ ಹಂಡೆ ವಜೀರ್ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು. ಹಂಡೆ ಅರಸರ ಮನೆತನದ ಗ್ರಂಥಗಳ ಲೋಕಾರ್ಪಣೆ ಹಾಗೂ ಲೋಕಾರ್ಪಣೆಗೊಳ್ಳುವ ಗ್ರಂಥಗಳು, ವಿಶೇಷ ಉಪನ್ಯಾಸಗಳು.
ವತಿಯಿಂದ ನಮ್ಮ ಭಾಗದ ಶಾಸಕರನ್ನು ಒಳಗೊಂಡು ನಮ್ಮ ಜಿಲ್ಲೆಯಲ್ಲಿರುವಂಥ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು, ಮಾಜಿ ಶಾಸಕರು, ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ ಹಾಗೂ ಅಲ್ಲಿಯ ಶಾಸಕರು ಮತ್ತು ಒಳಗೊಂಡು ನಮ್ಮ ಸಮಾಜದ ಬೆಳಕನ್ನು ತೋರಿದಂಥ ನಿಡುಮಾಮಿಡಿ ಶ್ರೀಗಳು, ಕೊಟ್ಟೂರು ಶ್ರೀಗಳು ಮತ್ತು ನಮ್ಮವರೇ ಆದಂಥ ಕುಂಟೋಜಿ.
ಹಳ್ಳಿಗಳಿಗೆ ನಾವು ವೆಹಿಕಲ್ ವ್ಯವಸ್ಥೆ ಮಾಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಸಮಾವೇಶ ಈ ಬಾರಿ ಹಂಡೇಶ್ರೀ ಪ್ರಶಸ್ತಿ 2025ಕ್ಕೆ ನಾವು 3 ಮಂದಿನ ಆಯ್ಕೆ ಮಾಡಿದ್ದಾರೆ. ಒಬ್ಬರು MS Chaudhary ಸಂಶೋಧಕರು ಧಾರವಾಡ, ಹಾಗೂ ಡಾಕ್ಟರ್ K Ravindranath ವಿಶ್ರಾಂತ ಪ್ರಾಧ್ಯಾಪಕರು ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ಡಾಕ್ಟರ್ DN Patil Kadkal ಅಧ್ಯಾಪಕರು ಕಲಬುರಗಿ. ಇವರನ್ನು ಕೂಡ ನಾವು ಈ ಸಲ ಹಂಡೇಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಈ ರಾಜ್ಯ ಮಟ್ಟದಿಂದ ಮಿನಿಮಮ್ ಅಂದ್ರೆ 25,000 ಜನ ಐತಿ ಟೋಟಲ್, 25,000 ಜನ ನಮ್ಮ ತಾಲೂಕು.
25,000. ಹೋಗುದ್ರಿ.
ಎಲ್ಲಿ ಹೋಗುದ್ರಿ? ಹೆಚ್ಚು 1 ಲಕ್ಷ ಮ್ಯಾಕ್.
ಏ.
1 ಲಕ್ಷ.
ಯಾಕಂದ್ರೆ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದಂಥ ಸಮುದಾಯ ನಮ್ಮದು. ನಮ್ಮ ಸಮುದಾಯ ಮತ್ತು ಸುರಪುರ ಮತ್ತು ಬಳ್ಳಾರಿ, ರಾಯಚೂರು, ಯಾದಗಿರಿ, ಗುಲ್ಬರ್ಗ ಈ ಭಾಗದಲ್ಲಿ ನಮ್ಮ ಹೆಚ್ಚಿನ ಜನಸಂಖ್ಯೆ ಐತಿ.
ಬಳ್ಳಾರಿ, ಶಾಪುರ್,
ಮತ್ತು ಶಾಪೂರು ಇವೆಲ್ಲ ಜಿಲ್ಲೆಗಳಿಂದ ಮತ್ತು ಬೆಂಗಳೂರು, ಕೋಲಾರ, ಬಳ್ಳಾರಿ ಭಾಗದಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ನಮ್ಮ ಸಮುದಾಯ ಐತಿ. ನಮ್ದು ಏನು ಅಂದ್ರೆ ನಾವು ಅಲ್ಪಸಂಖ್ಯಾತರಿರೋಕ್ಕಿಂತ ಒಂದು ಸ್ವಲ್ಪ ಸಮುದಾಯದಲ್ಲಿ ನಾವು ನಮ್ಮ ಗೌಡ್ಕಿ ಮನೆತನದ ದೊಡ್ಡ ಮನೆತನದಾಗಿ ನಮ್ಮ ಸಮುದಾಯ ಇದೆ.
ಅಲ್ಲಿ ಹೇಳ್ತಾರೆ.
ನಾವು ಅಲ್ಪಸಂಖ್ಯಾತರಂತ ನಾವು ಯಾಕಂದ್ರೆ ಬೆರಳೆಣಿಕೆ ಅಷ್ಟು ನಮ್ಮ ಜಿಲ್ಲೆಯೊಳಗೆ ಅಷ್ಟೇ ಇದೆ, ನಾವು ರಾಜ್ಯಾದ್ಯಂತ ಇಲ್ಲ.
ಹ್ಞೂ.
ಅದಕ್ಕೆ ನಮಗೇನು ನಮ್ಮ ಸಮುದಾಯಕ್ಕೆ ಒಂದು ಏನಾರ ಒಂದು ಸಹಕಾರ ಕೊಡ್ರಿ ಅನ್ನೋದು ನಮ್ಮ ಮುದ್ದೇಬಿಹಾಳ ಜನಪ್ರಿಯ ಶಾಸಕರ ಅಪ್ಪಾಜಿ ನಾಡಗೌಡ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರ MB Patil ಸಾಹೇಬರು, ಅದೇ ರೀತಿಯಾಗಿ ಬಾಗಲಕೋಟೆ ಜಿಲ್ಲಾ ಕೊಪ್ಪಳ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲ್ ಸಾಹೇಬರು, ಮಾಜಿ ಶಾಸಕರಾದ ಸೋಮನಗೌಡರು, ಯಶವಂತರಾಯಗೌಡರು ಹಾಗೂ ಎಸ್ ಪಾಟೀಲರು ಮತ್ತು ಸಿಂದಗಿ MLA Ashok Managuli ಅವರು, ನಾಗಠಾಣ ಶಾಸಕರಾದಂಥ
ಎಸ್ ಪಾಟೀಲ್ ಅವರು.
ವಿಠಲ್ ಕಟಕದವ್ರ ಸಾಹೇಬರು ಮತ್ತು ಸಂಸದರಾದಂಥ ಜಿಗಜಿಣಗಿ ಸಾಹೇಬರು, ಇಷ್ಟರು ಕೂಡ, ಗದ್ದಿಗೌಡ ಸಾಹೇಬರು, ವೀರಣ್ಣ ಚರಂತಿಮಠ ಸಾಹೇಬರು, ಕಾಶಪ್ಪನವ್ರ ಸಾಹೇಬರು, ಇವರೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಅವತ್ತಿನ ದಿನ ಎಲ್ಲರೂ ಕಾರ್ಯಕ್ರಮದಲ್ಲಿ ಬರ್ತಾವ್ರೆ, ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾವ್ರೆ. ಇವರೆಲ್ಲರಿಗೂ ಕೂಡ ನಾವು ಆಹ್ವಾನ ಕೊಟ್ಟು ಬಂದಿದ್ದೀವಿ. ಅದಕ್ಕೆ
ಫೆಬ್ರವರಿ 1 ಬೆಳಗ್ಗೆ 10 ಗಂಟೆಗೆ ಹಂಪಿ ಕನ್ನಡ ವಿವಿ ಕುಲಪತಿ ಡಾಕ್ಟರ್ ಡಿವಿ ಪರಮಮೂರ್ತಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ನಿಡುಮಾಡಿ ವೀರಭದ್ರ ಚನ್ನಮಲ್ಲ ಮಹಾಸ್ವಾಮೀಜಿ, ಕೊಟ್ಟೂರು ಸಂಸ್ಥಾನ ಮಠದ ಬಸವಲಿಂಗ ಮಹಾಸ್ವಾಮಿಗಳು, ಚಿತ್ರಗಿ ಮಠದ ಗುರು ಮಹಾಂತ ಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸಲಿದ್ದು, ಕರ್ನಾಟಕ ಇತಿಹಾಸ ಅಕಾಡೆಮಿಯ ಅಧ್ಯಕ್ಷ ಡಾಕ್ಟರ್ ದೇವರಕೊಂಡಾರೆಡ್ಡಿ, ಡಾಕ್ಟರ್ ವಿಎಸ್ ಕಟ್ಟಿಗೆಹಳ್ಳಿಮಠ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹಂಡೆ ಅರಸರ ಆಕರಗಳು, ಹಂಡೆ ಅರಸರ ಅಭಿವೃದ್ಧಿ ಚಿಂತನೆಗಳು, ಹಂಡೆ ಅರಸರ ಪ್ರಕಟಿತ ಕೃತಿಗಳ ಪರಾಮರ್ಶೆ, ಹಂಡೆ ವಜ್ರ ಜನಾಂಗದ ಅನನ್ಯತೆಯ ಕುರಿತು ವಿಚಾರಗೋಷ್ಠಿಗಳು ನಡೆಯಲಿದ್ದು, ನಾಡಿನ ಚಿಂತಕರು ಮತ್ತು ಸಂಶೋಧಕರು ಭಾಗವಹಿಸಲಿದ್ದಾರೆ. ಫೆಬ್ರವರಿ 2ರಂದು ಬೆಳಗ್ಗೆ 10 ಗಂಟೆಗೆ ಬೃಹತ್ ಸಮಾವೇಶದ ಉದ್ಘಾಟನೆಯನ್ನ ಸಚಿವ ಎಂಬಿ ಪಾಟೀಲ್ ಮಾಡಲಿದ್ದಾರೆ. ಸಚಿವ ಶಿವಾನಂದ ಪಾಟೀಲ್ ಹಂಡೆ ಅರಸರ ಭಾವಚಿತ್ರ ಅನಾವರಣಗೊಳಿಸಲಿದ್ದಾರೆ. ಸಂಸದರಾದ ರಮೇಶ್ ಜಿಗಜಿಣಗಿ, ಪಿಸಿ ಗದ್ದಿಗೌಡರ್, ಶಾಸಕರಾದ ನಾರಾ ಭರತ್ ರೆಡ್ಡಿ, ಮಾಜಿ ಸಚಿವ ಎಸ್ಆರ್ ಪಾಟೀಲ್, ಮಾಜಿ ಶಾಸಕ ವೀರಣ್ಣ ಚರಂತಿಮಠ, ಶಾಸಕ ವಿಜಯಾನಂದ ಕಾಶಪ್ಪನವರ್, ಬಸನಗೌಡ ಪಾಟೀಲ್ ಯತ್ನಾಳ್, ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ, ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಹಾಗೂ ಜಿಟಿ ಪಾಟೀಲ್ ಸೇರಿದಂತೆ ಅವಳಿ ಜಿಲ್ಲೆಗಳ ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಶಂಕರಗೌಡ ರಾಯಗೊಂಡ್, ತಾಲೂಕಾ ಉಪಾಧ್ಯಕ್ಷ ಭೀಮನಗೌಡ ಬಿರಾದಾರ್, ಬಾಲನಗೌಡ ಪಾಟೀಲ್, ಚನ್ನಪ್ಪಗೌಡ ಹೊಸಗೌಡರ್, ಹನುಮಗೌಡ ಪಾಟೀಲ್, ಸಾಗರ ಹುಣಕುಂಟಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.